ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office, Moon Star Builders, Chintamani.
ಮುರಗಮಲ್ಲ ಗ್ರಾಮದಲ್ಲಿ ಸಿಎಲ್ ಸೆವೆನ್ ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಲೈಸೆನ್ಸ್ ಪಡೆಯುವ ಸಲುವಾಗಿ ಗ್ರಾಮ ಪಂಚಾಯಿತಿಯಿಂದ ನೀಡಿರುವ ನಿರಾಕ್ಷೇಪಣಾ ಪತ್ರದ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಪರ ಮತ್ತು ವಿರೋಧ ವ್ಯಕ್ತಪಡಿಸಿರುವ ಘಟನೆ ನಡೆಯಿತು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮದ ಬ್ರಿಗೇಡ್ ಬೋರ್ಡಿಂಗ್ ಮತ್ತು ಲಾಡ್ಜಿಂಗ್ ಕಟ್ಟಡದಲ್ಲಿ ಸಿಎಲ್ ಸೆವೆನ್ ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಲೈಸೆನ್ಸ್ ಪಡೆಯುವ ಸಲುವಾಗಿ ಪುಷ್ಪಾ ಕೋಂ ಜಗದೀಶ್ ಎಂಬುವರು ನಿರಾಕ್ಷೇಪಣಾ ಪತ್ರ ನೀಡಲು ಕೋರಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕಚೇರಿಗೆ ಮನವಿ ಸಲ್ಲಿಸಿದ್ದರು. ಈ ಬಗ್ಗೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ, ಸದರಿ ಸ್ವತ್ತಿನಲ್ಲಿ ಸಿಎಲ್ ಸೆವೆನ್ ಸ್ಥಾಪನೆ ಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಆಕ್ಷೇಪಣೆ ಇರುವುದಿಲ್ಲ ಎಂಬುದಾಗಿ ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನಿಸಿ ಅನುಮೋದಿಸಿ, ಪುಷ್ಪರವರಿಗೆ ನಿರಾಕ್ಷೇಪಣಾ ಪತ್ರ ವಿತರಿಸಲು ಒಮ್ಮತದ ನಿರ್ಣಯವನ್ನು ಅಂಗೀಕರಿಸಿ ಅನುಮೋದಿಸಿ ಸಭೆ ನಿರ್ಣಯಾನುಸಾರ ನಿರಾಕ್ಷೇಪಣಾ ಪತ್ರವನ್ನು ನೀಡಿರುತ್ತಾರೆ. ಗ್ರಾಮ ಪಂಚಾಯಿತಿಯಿಂದ ಮುರುಗಮಲ್ಲ ಗ್ರಾಮದಲ್ಲಿ ಸಿಎಲ್ ಸೆವೆನ್ ಮತ್ತು ರೆಸ್ಟೋರೆಂಟ್ ನಡೆಸಲು ಅಕ್ರಮವಾಗಿ ಲೈಸೆನ್ಸ್ ಕೊಟ್ಟಿರುವುದನ್ನು ರದ್ದು ಮಾಡಲು ಕೋರಿ ಹತ್ತು ಜನ ಗ್ರಾಮ ಸ ಪಂಚಾಯಿತಿ ಸದಸ್ಯರು ಹಾಗೂ ಕೆಲ ಗ್ರಾಮಸ್ಥರು ತಾಲೂಕು ಪಂಚಾಯಿತಿ ಇಒರವರಿಗೆ ದೂರು ನೀಡಿರುತ್ತಾರೆ. ಈ ದೂರಿನನ್ವಯ ತಾಲೂಕು ಪಂಚಾಯಿತಿ ಇಒರವರು ಆಡಳಿತಾತ್ಮಕ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ತಕ್ಷಣವೇ ಜಾರಿಗೆ ಬರುವಂತೆ ಈಗಾಗಲೇ ನೀಡಿರುವ ಎನ್ಒಸಿಯನ್ನು ರದ್ದುಪಡಿಸಲು ಸೂಚಿಸಿರುವ ಹಿನ್ನೆಲೆಯಲ್ಲಿ ಸೋಮವಾರ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಒಂಬತ್ತು ಜನ ಸದಸ್ಯರು ಸಿಎಲ್ ಸೆವೆನ್ಗೆ ನೀಡಿರುವ ಎನ್ಒಸಿಯನ್ನು ರದ್ದುಗೊಳಿಸುವಂತೆ ಒತ್ತಡ ಹೇರಿದರೆ, ಇಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರು ಸಿಎಲ್ ಸೆವೆನ್ ಪರವಾಗಿ ಮಾತನಾಡಿ, ಸಿಎಲ್ ಸೆವೆನ್ ಎನ್ಒಸಿಯನ್ನು ರದ್ದುಪಡಿಸುವುದಾದರೆ ಈ ಹಿಂದೆ ಮುರುಗಮಲ್ಲ ಕ್ರಾಸ್ನಲ್ಲಿ ಸಿಎಲ್ ಟೂಗೆ ನೀಡಿರುವ ಅನುಮತಿಯನ್ನು ಕೂಡ ರದ್ದುಗೊಳಿಸಬೇಕೆಂದು ಅಧ್ಯಕ್ಷರ ಮೇಲೆ ಒತ್ತಡ ಹೇರಿದ ಘಟನೆ ನಡೆಯಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಮಾರ್ಚ್ ಇಪ್ಪತ್ತೊಂದರಂದು ನಡೆದ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಸದರಿ ಸ್ವತ್ತಿನಲ್ಲಿ ಸಿಎಲ್ ಸೆವೆನ್ ಸ್ಥಾಪನೆ ಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಆಕ್ಷೇಪಣೆ ಇರುವುದಿಲ್ಲ ಎಂಬುದಾಗಿ ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನಿಸಿ ಅನುಮೋದಿಸಿ ನಿರಾಕ್ಷೇಪಣಾ ಪತ್ರವನ್ನು ಕೊಟ್ಟಿದ್ದೇವೆ.
ಆದರೆ ನಿರಾಕ್ಷೇಪಣಾ ಪತ್ರವನ್ನು ಕೊಟ್ಟ ಮೇಲೆ ಪಂಚಾಯಿತಿ ಯಾವುದೇ ಸದಸ್ಯರು ವಿರೋಧದ ಬಗ್ಗೆ ಮಾತನಾಡಿಲ್ಲ. ಆದರೆ ಪಂಚಾಯಿತಿ ಪಿಡಿಒರವರು ಅರ್ಜಿದಾರರೊಂದಿಗೆ ಅಕ್ರಮವಾಗಿ ಕೆಲವು ಆಮಿಷಗಳಿಂದ ಭ್ರಷ್ಟಾಚಾರಕ್ಕೆ ಒಳಗಾಗಿ ಎನ್ಒಸಿ ನೀಡಿದ್ದಾರೆ ಎಂದು ಆರೋಪಿಸಿರುವುದು ಸುಳ್ಳು. ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಸಭೆಯಲ್ಲಿ ಒಮ್ಮತದ ತೀರ್ಮಾನ ತಗೊಂಡು ಸಿಎಲ್ ಸೆವೆನ್ ಸ್ಥಾಪನೆ ಮಾಡಲು ಎನ್ಒಸಿ ನೀಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಪಿಡಿಒ ಸುರೇಶ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಸಾಮಾನ್ಯ ಸಭೆ ವಿಶೇಷವಾಗಿ ಪಂಚಾಯತಿ ಕೆಲವರು ಹತ್ತು ಜನ ಸದಸ್ಯರು ಸಿ ಎಲ್ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಟ್ಟಿದ್ದಾರೆ. ಅದನ್ನು ವಜಾ ಮಾಡಬೇಕು, ನಮ್ಮ ಗಮನಕ್ಕೆ ಬರದೆ ಇದನ್ನು ಪಿ ಡಿ ಅವರು ದುಡ್ಡು ದುಡ್ಡಿಗೆ ಆಮಿಷ ಪಡೆದು ಈ ಕೆಲಸ ಮಾಡಿದ್ದಾರೆ ಅಂತ ಅವರ ಮೇಲೆ ಇ ಅವರಿಗೆ ದೂರು ಕೊಟ್ಟಿದ್ದರು. ಆ ದೂರಿನ ಪ್ರಕಾರ ಪಂಚಾಯತಿಗೆ ಬಂದಾಗ ನಾವು ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಸಾಮಾನ್ಯ ಸಭೆ ಇಕ್ಕಿದ್ರು. ಈ ಸಾಮಾನ್ಯ ಸಭೆಯಲ್ಲಿ ಏನು ಅವರು ಎನ್ ಒ ಸಿ ಕೊಟ್ಟಿದ್ದಾರೆ, ಇದು ಪಿ ಡಿ ಒ ಮೇಲೆ ಹೇಳೋದು ಅಪವಾದ ಮಾಡೋದು ಅದು ಸುಳ್ಳಾಗಿರುತ್ತೆ. ಯಾಕಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಾಮಾನ್ಯ ಸಭೆಯಲ್ಲಿ ನಡೆದು ಅದರಲ್ಲಿ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಡೋಕ್ಕೆ ತೀರ್ಮಾನ ಎಲ್ಲರಿಂದ ತಗೊಂಡಿರ್ತಾರೆ. ಸದ್ಯಕ್ಕೆ ಇವಾಗ ಪಿ ಡಿ ಒ ಮೇಲೆ ಆರೋಪ ಮಾಡಿರೋದು ಸುಳ್ಳಾಗಿರುತ್ತೆ. ಆ ವಿಚಾರಣೆಗೋಸ್ಕರ ಇವರು ವಿಚಾರಣೆ ಮಾಡೋವರು ನನ್ನ ಗಮನ ಬಂದಾಗ ಬಂದಂಗೆ ಇವ್ರಿಗೆ C L seven N O C ಕೊಟ್ಟ ಮೇಲೆ ನಾಲ್ಕೈದು ಮೀಟಿಂಗ್ ನಡೆದಿದೆ. ಅದರಲ್ಲಿ ವಿಚಾರಣೆ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಬರದೇ ಇರೋ ಸದಸ್ಯರು ವಿಚಾರಣೆ ಮಾಡಿಲ್ಲ. ಇವಾಗ ಇ ಅವ್ರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನಾವು ಇವತ್ತು ಸಾಮಾನ್ಯ ಸಭೆ ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಾಗ ಒಂಬತ್ತು ಜನ ಅದನ್ನು ಬೇಡ, ಅಲ್ಲಿ ಬೇಡ ಅಂತ ತೀರ್ಮಾನ ತಗೊಂಡಿದ್ದಾರೆ. ಇನ್ನಿಬ್ಬರು ನೀವು ಕೊಳ್ಳೇಬೇಕು, ಇಲ್ಲದಿದ್ರೆ ಎಲ್ಲ ಬೇರೆದನ್ನು ವಜಾ ಮಾಡಿ, ಇದನ್ನು ಮೊದಲು ಮಾಡಿದಾರಲ್ಲ ಅದನ್ನು ವಜಾ ಮಾಡಿ, ಇದು ರಾಜಕೀಯವಾಗಿ ಇಲ್ಲೆಲ್ಲ ಕೆಲಸಗಳ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಆವಾಗ ಅವ್ರು ನಾನು ಹೇಳಿದೆ, ನೋಡಿ ಪಂಚಾಯತಿಲಿ ರಾಜಕೀಯ ಅನ್ನೋದು ಬರೋದಿಲ್ಲ, ನೀವು ಆ ಮಾತು ಹೇಳಬೇಡಿ, ನೀವು ಇಬ್ಬರು ಕೊಡಿ ಅಂತ ಹೇಳ್ತಾರೆ, ಒಂಬತ್ತು ಜನ ಕೊಡ್ತಾ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಏನು ಇವು ಅವ್ರು ನಮ್ಮ ಲೆಟ್ರ್ ಹಾಕಿದ್ದಾರೆ. ಪಂಚಾಯತಿಯಲ್ಲಿ ನಾನು ಇವಾಗ ನಾನೇನು ತೀರ್ಮಾನ ತಗೊಂಡಿದ್ದೀನಿ ಅಂದರೆ, ನೀವು ವಜಾ ಮಾಡಿ ಇವರು ವಜಾ ಮಾಡಬೇಡಿ ಅಂತ ನಾವು ಒಂದು ತೀರ್ಮಾನದಲ್ಲಿ ಆ ಟೈಮಲ್ಲಿ ಮಾಡಿದ್ದೀವಿ. ಇದು ಸರಿ ಇಲ್ಲ ಅಂತ ನೀವು ಹೇಳಿದಾಗ ಇದನ್ನು ನಾನು ಇ ಒ ಸಾಹೇಬರಿಗೆ ಲೆಟ್ರ್ ಹಾಕಿ ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸಿದ್ದೀನಿ.
ಏನು ತೀರ್ಮಾನ ಏನು ತಗೊಂಡು ಕೊಡ್ಬೇಕಂತ ತಗೊಂಡ್ರೆ ಎಲ್ಲ ಕೊಡಬಾರ್ದು ಅಂತ ತಗೊಂಡಿದ್ದೀರಾ ಅಂತ?
ನಾ ಅಧ್ಯಕ್ಷರಾಗಿ ನಾನು ಯಾಕಂದರೆ ನಾನು ತೀರ್ಮಾನ ಕೊಡಬೇಕು ಕೊಡಬಾರ್ದು ಅಂತ ನನ್ನ ಅಧ್ಯಕ್ಷ ನಾನಾಗಿ ತೀರ್ಮಾನ ತಗೊಂಡಿಲ್ಲ. ಯಾಕಂದರೆ ಮೊದಲೇ ನಾನು ತೀರ್ಮಾನ ತಗೊಂಡಿದ್ದೀನಿ, ಕೊಟ್ಟಿದ್ದೀನಿ. ಇವಾಗ ಬೇಡ ಅಂತ ನಾನು ತೀರ್ಮಾನ ತಗೊಳ್ಳೋ ಪಂಚಾಯತಿ ಎಲ್ಲಿ ನಾನು ಇದು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಮೇಲೆ ಮೇಲ್ದರ್ಜೆ ಅವರಿದ್ದಾರೆ. ಇದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇದರಲ್ಲಿ ಏನನ್ನ ಇದ್ದಿದ್ರೆ ಅವರು ತಗೋಬಹುದು, ಅವ್ರಿಗೊಂದು ರೈಟ್ಸ್ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಮೊದಲು ಕೊಟ್ಟಿರ್ತಕ್ಕಂಥ ಹಳೆಯದಕ್ಕೆ ಅದಕ್ಕೂ ವಿರೋಧ ಇತ್ತು ಅಂತ ಮಾತಿತ್ತು. ಅವಾಗ ಸದಸ್ಯರೆಲ್ಲ ಒಂದು ಒಂಬತ್ತು ಜನನ ವಿರೋಧ ಮಾಡಿದ್ರು ಅಂತ, ಬೇಡ ಅಂತ.
ಬೇಡ ಅಂತ ಮಾಡಿದರು, ಆದರೆ ಅವ್ರ ಕೋರಮ್ ಇತ್ತು, ಕೋರಮಲ್ಲಿ ಕೊಟ್ಟಿದ್ದೀವಿ. ಇದಕ್ಕೂ ಕೋರಮ್ ಇತ್ತು, ಇದಕ್ಕೂ ನಾವು ಕೋರಮಲ್ಲಿ ಕೊಟ್ಟಿದ್ದೀವಿ.
ಹಂಗಾದ್ರೆ ಈಗ ಎರಡೂ ಏನು ಬೇಡ ಅನ್ನೋದು, ಎರಡೂ ಬೇಕನ್ನೋದು.
ಈ ಕೆಲವರು ಸದಸ್ಯರು ಈ ವಜಾ ಮಾಡಿದ್ರೆ ಎರಡೂ ಮಾಡಿ, ಇಲ್ಲಿದ್ರೆ ಕೊಡಿ ಅಂತ ಕೆಲವು ಸದಸ್ಯರು ಹೇಳ್ತಾ ಇದ್ದಾರೆ. ಕೆಲವು ಸದಸ್ಯರು ಇಲ್ಲ ಅಲ್ಲಿ ಕೊಡಬೇಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ತೀರ್ಮಾನಕ್ಕೆ ನಾವು ಏನೇನು ನಡೆದಿದೆ ನಮ್ಮ ಪಂಚಾಯತಿಯಲ್ಲಿ ಅದನ್ನೆಲ್ಲ ಹಾಕಿ ಇ ಒ ಸಾಹೇಬರು ಕಳಿಸ್ತಾರೆ. ಅವ್ರೇನು ತೀರ್ಮಾನ ತಗೋಬೇಕು ಅವರು ತಗೋ.
ಅಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ.
ಹೌದು,
ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾದಷ್ಟು ಇಲ್ಲಿ ಮತ್ತೆ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ, ಮುಂದಿನ ದಿನ ಗಲಭೆಗಳು ಆಗ್ಬೋದು.
ಮುಂದಿನ ದಿನಗಳಲ್ಲಿ ಗಲಭೆಗಳು ಆಗ್ಬೋದು ಅಂತ.
ನಿಮ್ಮ ಪಂಚಾಯತಿಯಿಂದ ಯಾವ ರೀತಿ ಕ್ರಮ ತಗೊಂತೀರ?
ಪಂಚಾಯತಿನ ಕ್ರಮ ತಗೊಬಂದರೆ ಈ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ. ಜನ ಬದುಕಬೇಕಾದ್ರೆ ಅವರು ಒಂದೊಂದು ವೃತ್ತಿಯನ್ನು ಎತ್ಕೊಂಡಿರ್ತಾರೆ. ಆ ವೃತ್ತಿ ಪ್ರಕಾರ ಬಂದು ಪಂಚಾಯತಿಗೆ ನಮ್ಗೆ ಈ ಥರ ಕೊಡಿ ಅಂದರೆ ನಮ್ದೇನು ಕಾನೂನು, ಸರ್ಕಾರದ ಕಾನೂನು ರೀತಿಯಲ್ಲಿ ಏನೈತೆ ಅದು ವೆರಿಫೈ ಮಾಡ್ಕೊಂಡು ನಾವು ಕೊಳ್ಳೇಬೇಕಾಗುತ್ತೆ.
ಧಾರ್ಮಿಕ
ಅಲ್ಲ, ಒಬ್ಬರು ಬದುಕೋಗೋಸ್ಕರ ಇಲ್ಲಿ ಗಲಭೆ ಗಲಭೆ ಸೃಷ್ಟಿಯಾದರೆ ಮತ್ತೆ ಕಾರಣ.
ಗಲಭೆ ಸೃಷ್ಟಿ ಆಕ್ ಆಗುತ್ತೆ ಕಾರಣ ಯಾರ ಅಂದರೆ, ಗಲಭೆ ಆಗುತ್ತೆ ಅಂತ ಗೊತ್ತಿದ್ದು ಇದ್ರ ಕುಡಿದ್ರೆ ಇದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ದು ಸರ್ಕಾರನೇ ಎಲ್ಲ ಅದನ್ನು ಮಾಡ್ಕೊಳ್ಳಂಗೆ ಬಿಡ್ತಾ ಇದ್ರೆ ಅವ್ರದ್ದು ಫಸ್ಟು ಅವರು ಮೇಲೆ ಯೋಚನೆ ಮಾಡಬೇಕು. ಇದೆಲ್ಲ ನಾನು
ಅಲ್ಲ, ನೀವು ಇಲ್ಲಿ ಇಲ್ಲಿನ ಮುರುಗಮಲ್ಲ ದರ್ಗಾ ಹಿತದೃಷ್ಟಿಯಿಂದ ನೀವು ಯೋಚನೆ ಮಾಡ್ಬೋದಾಗಿತ್ತಲ್ಲ ಪಂಚಾಯತ್
ಯೋಚನೆ ಅಂತ ನಾವು ಸದಸ್ಯ ತೀರ್ಮಾನ ತಗೊಂಡ್ರೆ ನಾವು ಅದರ ಓಕೆ ಅಂದರೆ ನಾವು ಅದು ತೀರ್ಮಾನ ತಗೋಬೇಕಾಗುತ್ತೆ.
ಎಲ್ಲ ಸದಸ್ಯರು
ಸರ್, ದೇವಾಲ ದೇವಾಲಯ
ಇನ್ನೂರು ಮೀಟ್ರ್ ಇದೆ,
ಈಗ ಹತ್ರ ಹತ್ರನೇ ಇದೆಯಲ್ಲ ಸರ್, ಧಾರ್ಮಿಕ ಕ್ಷೇತ್ರ ಹತ್ರ ಪಕ್ಕದಲ್ಲೇ ಇದೆಯಲ್ಲ ಸರ್,
ಅದಕ್ಕೋಸ್ಕರ ಯಾವುದು ಹತ್ರ ಇದೆ.
ಶಾಲೆ ಪಕ್ಕದಲ್ಲಿದೆ ಅಂತ.
ಶಾಲೆ ಪಕ್ಕದಲ್ಲಿ ಇರ್ಬೋದು, ಇನ್ನೂರು ಮೀಟ್ರು ಒಳಗಡೆನೇ ಇದೆ, ಅದೂ ಮೂ ಎರಡು ಬರುತ್ತೆ ಆ ಥರ.
ಹ್ಞೂ
ಅದಕ್ಕೆ ತಾವು ಯಾವ ರೀತಿ ಅನುಮತಿ ಕೊಟ್ರಿ ಅವ್ರಿಗೆ? ಇವೆಲ್ಲ ಗಮನಿಸಿಲ್ವಾ?
ಇವಾಗ ಏನು ನಮ್ಮ ಪ್ರಕಾರ ಸರ್ಕಾರದ ಪ್ರಕಾರ ಏನು ನಿಯಮಾನುಸಾರಗಳಿದೆ ಆ ಪ್ರಕಾರ ವೆರಿಫೈ ಮಾಡಿ ನಾವು ಅವ್ರಿಗೂ ಕೊಟ್ಟಿದ್ದೀವಿ, ಇವ್ರಿಗೂ ಕೊಟ್ಟಿದ್ದೀವಿ. ಆದರೂ ಏನಿದೆ ನಿಯಮಾನುಸಾರ ಒಳಗಡೆ ಇದ್ರೆ ನಾವು ಕೊಟ್ಟಿಲ್ಲ. ಬೇಕಾದರೆ ಆ ಥರ ಏನಾರ ನಾವು ಮಾಡಿದರೆ ನಮ್ಮ ಮೇಲೆ ಕ್ರಮ ಜರುಗಿಸ್ಲಿ.
ಇವಾಗ ಸಿ ಎಲ್
ಸಿ ಎಲ್ ಸೆವೆನ್ ಒಂದೇ ಇರೋದು.
ಮತ್ತೊಂದಿಗೆ ಅವಕಾಶ ಕೊಡ್ತಾ ಇದ್ದೀರಾ ಅಂತ.
ಎಲ್ಲಿ
ಇಲ್ಲ, ನಿಮ್ಮ ತ ಮುರುಗಮಲ್ಲ ಕ್ಷೇತ್ರದಲ್ಲಿ ಇನ್ನೊಂದು ಅಂತ ಅವಕಾಶ.
ಇಲ್ಲ,
ಇದು ಸಿ ಎಲ್ ಸೆವೆನ್ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು. ಇದು ಇದು ಸಿ L seven ಅಲ್ಲ, ಇದು ಇದು ಬಾರು.
ಇವಾಗ C L seven.
ಇನ್ನೊಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಇವಾಗ ರೆಸ್ಟೋರೆಂಟ್ ಸರಿಯಾಗಿಲ್ಲ ಅಂತ ಅದಕ್ಕೆ ನಾವು ಎನ್ ಎಸ್ ಕೊಟ್ಟಿಲ್ಲ. ನಮ್ಮ ಫಸ್ಟ್ ಹಳೇದಿದೆ.
ಎಲ್ಲಿದ್ರು ಇಲ್ಲಿ ಮಾಡಿ ಕ್ರಾಸಲ್ಲಿರೋದಕ್ಕ?
ಹಾಂ, ಅಲ್ಲಲ್ಲ, ಇಲ್ಲಿ ಸೆಂಟ್ರಲ್ ಇದೆಯಲ್ಲ, ಬ್ಯಾಂಕ್ ಹತ್ರ ಇರೋದಕ್ಕೆ ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ ಅಂತ ಹೇಳಿಬಿಟ್ಟು ಅವರು ಕಮ್ಮಿ ಅಂದರೆ ಐದು ಐದು ವರ್ಷದಿಂದ ಕೇಳ್ತಾ, ಐದು ತಿಂಗಳಿಂದ ಕೇಳ್ತಾ ಇದ್ರು.
ಹ್ಞೂ, ಮಧ್ಯದಲ್ಲಿ. ಹ್ಞೂ.
ನಾ ಐದಾರು ತಿಂಗಳಿಂದ ನಾವು ಎನ್ ಒ ಸಿ ಕೊಡಲಿಲ್ಲ. ಯಾಕಂದರೆ ಅದು ಬಾರ್ ಮಾತ್ರ ಇದೆ, ರೆಸ್ಟೋರೆಂಟ್ ಇಲ್ಲ. ಅವ್ರಿಗೂ ನಾವು ಹಿಂಬಾರ ಕೊಟ್ಟಿದ್ದೀವಿ, ರೆಸ್ಟೋರೆಂಟ್ ಮಾಡಿ ನಿಮಗೂ ಕೊಡ್ತೀವಿ ಅಂತ ಅವ್ರಿಗೂ ಹೇಳಿದ್ದೀವಿ.
ಇವಾಗ ಅನುಮತಿ ಇದೆಯಾ ಅವ್ರಿಗೆ ನಡ್ಸ್ ನಡ್ಸೋಕ್ಕೆ ಮಧ್ಯದಲ್ಲಿರೋ ಬಾರ್ಗೆ?
ಏನಂತ ಅನುಮತಿ ಅಂದರೆ ಇಲ್ಲ, ಅದಕ್ಕೆ ನಾವೇನು ಅಪೀಲ್ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಅನುಮತಿ ಇಲ್ಲದೆ ಇದ್ದರೆ ಇಲ್ಲಿಗಲೇ ಅಲ್ವಾ ಅಂತ.
ಇಲ್ಲಿಗಲ್ ಅಂದರೆ ಅವ್ರು ಬಾರ್ ನಡ್ಸೋಕ್ಕಿದೆ. ಒಂದು ಸಲ ಎನ್ ಒ ಸಿ ತಗೊಂಡ್ರೆ ಬಾರ್ ನಡೆಸ್ತಾ ಇರಬಹುದು. ನಮ್ಮ ಮತ್ತೆ ರಿಟರ್ನ್ ವರ್ಷ ವರ್ಷ ಎನ್ ಒ ಸಿ ತಗೋಬೇಕು. ಎನ್ ಒ ಸಿ ತಗೊಂಡಾಗ ನಾವು ಬಂದಾಗ ಅದನ್ನು ಗಮನಿಸುವೆ, ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಇದೆ, ದರ್ಗಾ ಪಕ್ಕದಲ್ಲಿದೆ, ರೆಸ್ಟೋರೆಂಟ್ ನೀವು ಕರೆಕ್ಟಾಗಿ ಮಾಡಿ ನಿಮ್ಗೆ ಎನ್ ಒ ಸಿ ಕೊಡ್ತೀವಿ ಅಂತ ನಾವು ಅವ್ರಿಗೆ ತಿಳಿಸಿದ್ದೀವಿ.
ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು.